ನನ್ನ Suri Sante ಚಾನೆಲ್ನ ನೋಡ್ತಾ ಇರೋಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ನಾನು ಇವತ್ತು ಚಾಮರಾಜಪೇಟೆಯ ಫೋರ್ತ್ ಮೇನ್ ಸೆವೆಂತ್ ಕ್ರಾಸಲ್ಲಿದ್ದೀನಿ. ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ಈ ರೋಡಲ್ಲಿ ಸಿದ್ಧಗಂಗಾ tiffen ಸೆಂಟರ್ ಅಂತ ಇದೆ, ಅಲ್ಲಿ ಭಾಳ ಹೈಜಿನಿಕ್ ಆಗಿ ಭಾಳ ಚೆನ್ನಾಗಿರುತ್ತೆ tiffen ಅಂತ ಹೇಳ್ತಾ ಇದ್ರು. ಅದನ್ನ ನಿಜಾನ ಸುಳ್ಳು ಅಂತ ನೋಡೋಕೆ ಬಂದಿದ್ದೀನಿ. ಖಂಡಿತ ಇಲ್ಲಿ ನಿಜವಾಗ್ಲೂ ತುಂಬ ರಶ್ ಅಂತೂ ಇದೆ. ಸೊ ಬನ್ನಿ, ಇಲ್ಲಿ tiffen ಹೇಗಿದೆ, ಇಲ್ಲಿ ತಿಂದವರ ಅಭಿಪ್ರಾಯ ಹೇಗಿದೆ ಅಂತ ತಿಳ್ಕೊಂಬರೋಣ. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಆ ಟಿಫನ್ನ ಹೇಗಿದೆ ಅಂತ ತಿಳ್ಕೊಂಬರೋಣ.
vada ಕೊಟ್ಟು ಕಟ್ಟಿದೆ ಅವ್ರ. ಸಾಂಬಾರ್ ಬೇಕಣ್ಣ.
Yes sir.
ಅಣ್ಣ ನಮಸ್ತೆ.
ನಮಸ್ತೆ.
ಏನಣ್ಣ ತಮ್ಮ ಹೆಸರು?
ಕೃಷ್ಣಮೂರ್ತಿ ಅಂತ.
ಕೃಷ್ಣಮೂರ್ತಿ ಅವರು. ಎಲ್ಲಿರುತ್ತವು?
ಇಲ್ಲ, ಚಾಮರಾಜಪೇಟೆ.
ಇಲ್ಲೇ ಚಾಮರಾಜಪೇಟೆಯಲ್ಲೇ. ಹೇಗಿದೆ ಸರ್ ಇಲ್ಲಿ tiffen ಎಲ್ಲ?
ಚೆನ್ನಾಗಿರುತ್ತೆ, ನಾವು ಬಂದು ಬಂದು ತೊಗೊಂಡೋಗ್ತಾ ಇರ್ತೀವಿ.
ರೆಗ್ಯುಲರ್ ಆಗಿ ಇಲ್ಲೇ ಬರ್ತೀರಾ?
ಹಾಂ, ಚೆನ್ನಾಗಿರುತ್ತೆ.
ಓಕೆ. ಏನು ಇಷ್ಟ ಆಗುತ್ತೆ ಇಲ್ಲಿ ನಿಮಗೆ?
ಚಿತ್ರಾನ್ನ, ನೆಲ್ಲಿಕಾಯಿ ಚಿತ್ರಾನ್ನ.
ಚಿತ್ರಾನ್ನ, ಈರುಳ್ಳಿಕಾಯಿ ಚಿತ್ರಾನ್ನ. ಓ, ವಿಶೇಷ ಅದು. ಓಕೆ. ಸೊ ಪ್ರೈಸ್ ಎಲ್ಲ ಹೇಗಿದೆ ಸರ್ ಇಲ್ಲಿ?
ನಾರ್ಮಲ್ ಆಗಿದೆ, ಪರವಾಗಿಲ್ಲ.
ನಾರ್ಮಲ್ ಆಗಿದೆ. ಸೊ ನೀವು ಇಲ್ಲಿ ತಿನ್ನೋದ್ರ ಜೊತೆಗೆ ಪಾರ್ಸಲು ತೊಗೊಂಡು ಹೋಗ್ತೀರಾ?
ಹ್ಞೂ,
ಓಕೆ, ಮನೆ ಮುಂದೆ ಎಲ್ಲ ತಿಂತೀರಾ?
Okay.
Okay, right sir, thank you.
ನಿಮ್ದು ಕಟ್ಕೊಡ್ತೀನಿ.
ಇಡಿ ಅಣ್ಣ. ಓಕೆ. ಇರಿ.
ಅದೇನು ಒಗ್ಗರಣೆನಾ ಅದು?
ಏನಪ್ಪ, ಒಂದ್ ಯಾವ್ದು ತಗೊಳ್ಳ, ಒಂದ್ idly ಹಾಕಪ್ಪ. ನಮ್ಗೆ ಒಂದ್ ಹೇಳವ್ರೆ, ಒಂದ್ ಹಾಕ್ತೀವಿ. ಅಣ್ಣ, ಎರಡ ಒಂದ ಹಾಕಿ, ಇಲ್ಲೊಂದು idly ಹಾಕಿ. ಓಪ್ಪ ಮಲ್ಲಿ ಎಲ್ಲೋದ ನೀನು ಅವನನ್ನ? ಏ ಮಾಡಕ್ ಗಿಡ ಅವನೇನು ಇದಕ್ಕಿಲ್ಲ, ಬನ್ರಿ.
ಏನು ಸರ್?
tiffen ಮಾತ್ರ ಸೂಪರು.
Tiffin super.
ಬೆಳಗ್ಗೆ ಆರು ಗಂಟೆಗೆ ಬಂದು ನಾವು tiffen ಮಾಡೋದು ನಾವು.
ಇಲ್ಲೇ?
ಇಲ್ಲ, ಪ್ರತಿದಿನ ನಮ್ಮ ನಮ್ಮ ಸ್ಟಾಫ್ ಎಲ್ಲ ಇದ್ದಾರೆ.
ಓಹೋ.
ನಮ್ಮ ಸ್ಟಾಫ್ ನಾನು ಲೇಟಾಗಿ ಎದ್ದಿದ್ದೀನಿ ಅಂತೇಳಿ ಅವ್ರು ಬಂದು ಬೆಳಗ್ಗೆನೇ ಮಾಡಿ ಹೋಗಿದ್ದಾರೆ ಅವಾಗಲೇ.
ಹಾಂ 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 ಏನು ವರ್ಕ್ ಮಾಡ್ತೀರಾ ನೀವು?
ನಾವು ಟ್ರಾವೆಲ್ಸಲ್ಲಿ ಡ್ರೈವರ್.
ಟ್ರಾವೆಲ್ಸಲ್ಲಿ ಡ್ರೈವರ್. ಓಕೆ. ಸೊ ಬೆಳಗ್ಗೆ ನೈಟ್ ಜರ್ನಿ ಮಾಡ್ಕೊಂಬರ್ತೀರಾ, ಸೊ ಸುಸ್ತಾಗಿರುತ್ತೆ, ಒಳ್ಳೆ tiffen ಸಿಗುತ್ತೆ.
ಹಾಂ, ನೈಟ್
ಓಕೆ.
ಬೆಳಗ್ಗೆ tiffen ಮಾಡಿಬಿಟ್ಟು ಅಷ್ಟೊತ್ತಿಗೆ ಬೇಗ ಮಲಗಿಬಿಡ್ತೀವಿ ನಾವು.
ಹಾಂ ಹಾಂ ಓಕೆ, ಮತ್ತೆ ನೈಟ್ ಡ್ಯೂಟಿ.
ಮತ್ತೆ ನೈಟ್.
ಓಕೆ. ಸೊ ದಿನ tiffen ಇಲ್ಲೇ ಮಾಡೋದು?
ದಿನ ಇಲ್ಲ, ರೆಗ್ಯುಲರ್.
ಏನು ಇಷ್ಟ ಆಗುತ್ತೆ ನಿಮ್ಗೆ ಇಲ್ಲಿ?
ಇಲ್ಲಿ ಒಂದು ಇದು ತಟ್ಟೆ idly, rice.
ಹಾಂ, Rice bath. Okay. Price ಎಲ್ಲ ಹೇಗಿದೆ ಬಾಸ್?
ಪ್ರೈಸ್ ಮಾ ನಾರ್ಮಲ್ ಆಗಿದೆ.
ನಾರ್ಮಲ್, ಜಾಸ್ತಿ?
ಹೊರಗಡೆ ನಾವು ಹೊರಗಡೆ ಹೋದ್ರಾಗೆ ನಾವು ಒಂದು tiffen ತಗೊಂಡ್ರೆ ಒಂದು ಒಂದು ದೋಸೆ ತಗೊಂಡ್ರೇ ಅರವತ್ತು ಎಪ್ಪತ್ತು ರೂಪಾಯಿ ಇದೆ.
ಹಾಂ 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 ಇಲ್ಲಿ
ಈಗ ಇವಾಗ ಆರಾಮಾಗಿ ನಾನು ಸಿಕ್ಸ್ಟಿ ಸೆವೆಂಟಿ ರುಪೀಸ್ನಲ್ಲಿ ಆಗೋಗ್ಬಿಡುತ್ತೆ.
ಓಕೆ ಓಕೆ ಸೊ ಹೆಚ್ಚು ಕಮ್ಮಿ ಮನೆ food ಥರ ಇರುತ್ತೆ.
ಮನೆ food same.
Okay, ಏನು ನಿಮ್ಮ ಹೆಸರು?
Stanley.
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 Stanley. ಯಾವ ಊರು ತಮ್ಮದು?
Ballari.
Ballari. Okay, thank you.
ಎಷ್ಟು ನಿಮಿಷ ಇನ್ನ idly? ಇಪ್ಪತ್ತು, ಐವತ್ತೈದು, ಎರಡು vada ಹತ್ತು, ಅರವತ್ತೈದು. ಆ ಬಾತಿಗೆ ಎರಡು vada ಕಟ್ಟು.
ನಮಸ್ತೆ ಅಣ್ಣವ್ರೆ, ಏನು ತಮ್ಮ ಹೆಸರು?
ನಮಸ್ಕಾರ. ರಫೀಕ್ ಅಂತ.
ರಫೀಕ್ ಅವರು. ಓಕೆ, ಹೇಗಿದೆ tiffen ಎಲ್ಲ ಇಲ್ಲಿ?
ಚೆನ್ನಾಗಿದೆ, idly ಅಂತೂ ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ.
idly ಚೆನ್ನಾಗಿದೆ. ನೀವು ರೆಗ್ಯುಲರಾಗಿ ಬರ್ತೀರಾ ಇಲ್ಲಿ?
ಹಾಂ, ಲಗ್ನ ಇಲ್ಲೇ ತಿಂತಾ ಇದ್ದೀವಿ.
ಓಕೆ, ಸೊ ಇಲ್ಲಿ idly vada ಅಂದರೆ ನಿಮ್ಗೆ ತುಂಬ ಇಷ್ಟ.
ಇಷ್ಟ ಇಷ್ಟ.
ಓಕೆ ಓಕೆ, ಇಲ್ಲೇ ಎಲ್ಲಿರುತ್ತವು?
ಇಲ್ಲೇ ಟಿ ಆರ್ ಮಿಲ್.
ಇಲ್ಲೇ ಟಿ ಆರ್ ಮಿಲ್ಲಲ್ಲೇ. ಸೊ tiffen ಬೇಕಂದ್ರೆ ಇಲ್ಲಿಗೆ ಬರೋದು ನೀವು.
ಇಲ್ಲಿಗೆ ಬರೋದು.
ಓಕೆ ಓಕೆ, ಪ್ರೈಸ್ ಎಲ್ಲ ಹೇಗಿದೆ ಸರ್ ಇಲ್ಲಿ?
ಚೆನ್ನಾಗಿದೆ.
ಓಕೆ, ಸೊ ಕಡಿಮೆ ದುಡ್ಡು, ಹೆಚ್ಚು ಮನೆ ತಿಂಡಿ ಥರ ಇರುತ್ತೆ.
ಹೌದು ಹೌದು, idly ಮಾತ್ರ ಭಾಳ ಸೂಪರಾಗಿದೆ.
ಹ್ಞೂ ಹ್ಞೂ ಓಕೆ, ಆಯ್ತು. ಸೊ ನಿಮ್ಮ ಫ್ರೆಂಡ್ ಗಿಂಡ್ ಯಾರು ಕೇಳಿದ್ರು ಖಂಡಿತ ಇಲ್ಲಿ ಹೇಳ್ತೀರಾ ಅವ್ರಿಗೆ ಇಲ್ಲಿಗೆ ಹೋಗಿ ಅಂತ.
ಹೇಳ್ತೆ ಹೇಳ್ ಹೌದು ಹೌದು ಹೇಳ್ತೀನಿ.
ಓಕೆ, ಆಯ್ತು, thank you.
ಹ್ಞೂ, Thank you.
ಏನೋ ನಿನ್ನ ಹೆಸರು? ರೋಚಿತ್. ಹೆಂಗಿದೆ idly? ಓಕೆ, ದಿನ ಬರ್ತೀಯ ಇಲ್ಲಿಗೆ? Very good. ಏನು ಇಷ್ಟ ಆಗುತ್ತೆ ಇಲ್ಲಿ ನಿಂಗೆ?
Idli sambar.
Idli sambar. Okay, ನಿನಗೆ? ನಿನಗೂ? Very good, nice.
ಸರ್ ನಮಸ್ತೆ.
ನಮಸ್ತೆ ಸರ್.
ಏನು ಸರ್ ತಮ್ಮ ಹೆಸರು?
ನನ್ನ ಹೆಸರು ಗುರುಪ್ರಸಾದ್ ಅಂತ ಸರ್.
ಓಕೆ, ತಮ್ಮದೇನಾ ಸರ್ hotel ಇದು?
ಹಾಂ ಸರ್, ಅಂದರೆ ನನ್ನ ಫ್ರೆಂಡ್ದು, ಬಟ್ ಅಗೇನ್ friend ಅಲ್ವಾ, so we're all doing together.
Okay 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 right sir. ಏನು ಸರ್ ಈ ನಿಮ್ಮ ಇದಕ್ಕೂ ಮುಂಚೆ ಏನು ಮಾಡ್ತಾ ಇದ್ರಿ ಸರ್ ತಾವು hotel ಮಾಡೋಕ್ಕೂ ಮುಂಚೆ?
ಸರ್, ನಾ ನಾನು ಹ್ಯೂಲೆಟ್ ಪ್ಯಾಕರ್ಡ್ ಎಂಟರ್ಪ್ರೈಸಲ್ಲಿ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಕೆಲಸನೂ ಮಾಡ್ತಿದ್ದೀನಿ.
ಓಕೆ.
ಸೊ ಇದು ನನ್ನ ಫ್ರೆಂಡ್ ಅಲ್ವಾ, ಸೊ ಅವಾಗ ಅವಾಗ ಬಂದು.
ಓಕೆ. ಅವರು ಅವರು ಕೂಡ I T ಪ್ರೊಫೆಷನ್ನ ನಿಮ್ಮ ಫ್ರೆಂಡು?
ಎಸ್, ಅವರು he was an I T professional before ಅವನು ಮೈಕ್ರೋ ಅದು ಬಿಟ್ಟು ಇದು ಮಾಡ್ತಾ ಇದ್ದಾರೆ.
ಓಕೆ, ಇವಾಗ ಅದನ್ನ ಬಿಟ್ಟು ಇದನ್ನು ರೆಗ್ ಪ್ರೊಫೆಷನಲ್ ಮಾಡ್ತಾ ಇದ್ದಾರೆ.
ಸೊ
ಓಕೆ ಓಕೆ ಏನು ಸರ್ ನಿಮ್ಮ hotel ವಿಶೇಷ ಆ್ಯಕ್ಚುಲಿ?
ಸರ್, ನಮ್ಮ hotel ವಿಶೇಷ ಹೇರಳಿಕಾಯಿ ಚಿತ್ರಾನ್ನ.
ಹಾಂ ಹಾಂ
ಸೊ ಇಲ್ಲಿ ಎಲ್ಲೇ ಇರೂ ಸಾಮಾನ್ಯಕ್ಕೆ ಸಿಗೋದಿಲ್ಲ ಅದು.
Okay.
And one of the finest softest ತಟ್ಟೆ idly ಇಲ್ಲಿ ಇಲ್ಲಿ ಬಿಟ್ಟು ಎಲ್ಲೂ ಇಲ್ಲ.
ಹಾಂ ಹಾಂ ಹಾಂ
ಸೊ ಅದ್ರದ್ದೇನೆ ಹೇರಳೆಕಾಯಿ ಚಿತ್ರಾನ್ನ, ತಟ್ಟೆ idli, and then palav also simultaneously ಅದನ್ನು ನಾವು ಬ್ಯೂಟಿಫುಲ್ ಆಗಿ ಮಾಡ್ತೀವಿ.
ಓಕೆ. ಹಾಂ ಹಾಂ ಓಕೆ Okay
so added advantage is ಹೇರಳಿಕಾಯಿ chitranna.
Okay
and ನಾವು ಮೆಣಸಿನ ಚಟ್ನಿ ಮೆಣಸಿನಕಾಯಿ ಅದ್ರಲ್ಲಿ ಮಾಡಲ್ಲ.
ಹಾಂ ಹಾಂ
ಸೊ ಬ್ಯಾಡ್ಗಿ ಹಾಕೋದು because acidity ಆಗದೆ ಇರಲಿ ಅಂತ.
ಹಾಂ ಹಾಂ ಹಾಂ
ಸೊ ಈ ಪಾಯಿಂಟ್ ಎಲ್ಲ ತಲೆಗೆ ಇಟ್ಕೊಂಡು ಮೂರು ಥರ ಮಾಡ್ತೀವಿ.
ಓಕೆ ಓಕೆ.
ಚಿತ್ರಾನ್ನ, ಹೇರಳೆಕಾಯಿ ಚಿತ್ರಾನ್ನ ಎವ್ರಿ ಡೇ ಇರುತ್ತೆ, that is constant.
ಹಾಂ ಹಾಂ ಹಾಂ
Every day ಒಂದೊಂದು ಥರ ಬಾತ್ ಇರುತ್ತೆ, palav ಇರುತ್ತೆ, ವಾಂಗಿ ಬಾತ್, ಟೊಮೆಟೊ ಬಾತ್ ಆ ಥರ ಇರುತ್ತೆ.
ಬಾತ್. Okay okay
idli constant ಆಗಿರುತ್ತೆ. ಬೆಳಗ್ಗೆ ಉದ್ದಿನ vada ಜೊತೆಗೆ ಮಸಾಲೆ ವಡೆನೂ ಇರುತ್ತೆ.
ಓಕೆ
ಸೊ idly ಈ ಥರ ಸಾಫ್ಟ್ ನೀವು ಎಲ್ಲೆಲ್ಲೂ ಎಲ್ಲೂ ಸಿಗೋದಿಲ್ಲ.
ಓಕೆ ಓಕೆ ಆಮೇಲೆ ಅದೇ ನೋಡಿದೆ, ನೀವು ಭಾಳ ಟೈಮಿಂಗ್ಸ್ ಇಟ್ಕೊಂಡು ಬೇಯಿಸೋದು ಅದೆಲ್ಲ ಅಥೆಂಟಿಕ್ ಆಗಿ ಮಾಡ್ತಾ ಇದ್ದೀರಾ.
Exactly sir,
ಕೆಲವರೆಲ್ಲ ಸುಮ್ಮನೆ ಕೆಲವು ತೆಗಿತಾರೆ, ತೆಗೆದ ತಕ್ಷಣ ಒಳಗಡೆ ಹಸಿ ಬಿಸಿ ಇರುತ್ತೆ.
ಎಕ್ಸಾಕ್ಟ್ಲಿ. ಸೊ ಅದಕ್ಕೆ ಆ ಟೈಮ್ ಕ್ಯಾಲ್ಕುಲೇಟ್ ಮಾಡಿ ಇಟ್ಟರೆ ಹೊರಗಡೆ ತಗೊಂಡು ಇವಾಗ ನಾವು because without calculation ಏನೂ ಇಲ್ಲ ಅಲ್ವಾ ಸರ್.
ಹಾಂ ಹಾಂ
ಸೊ ಹಾಗಾಗಿ ಆ ಪರ್ಟಿಕ್ಯುಲರ್ ಅಲಾರ್ಮ್ ಇಟ್ಕೊಂಡು ಅಲಾರ್ಮಲ್ಲಿ ಕರೆಕ್ಟಾಗಿ ಒಂದೊಂದು ಬೊಬ್ಬೆ ತಗೋತಾ ಇರ್ತೀವಿ.
ಹೌದು ಹೌದು. Correct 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 ಹೌದು.
ಸೊ ಒಂದು ಒಂದಾದ್ಮೇಲೆ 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 ಒಂದು ಆಗ್ತಾ ಇರುತ್ತೆ.
Right right sir.
So ಅದಕ್ಕೆ
ಸೊ ಪ್ರೈಸ್ ಎಲ್ಲ ಹೇಗಿದೆ ಸರ್ ತಮ್ಮಲ್ಲಿ?
Sir everything is display.
Okay okay.
ಹದಿನೈದು ರೂಪಾಯಿ ಒಂದು ತಟ್ಟೆ idli.
ಹಾಂ ಹಾಂ ಹಾಂ
So vada normal five rupees, I mean less than five rupees ಇವಾಗ ಯಾರು I mean at least ಮಾಡೋಕ್ಕಾಗಲ್ಲ ಅಲ್ಲ.
okay okay. Correct correct.
So ಐದು ರೂಪಾಯಿ ಮಸಾಲೆ vada ಇದೆ, ಒಂದು ಉದ್ದಿನ vada ten rupees sir.
Okay okay
ಎಲ್ಲ I mean ಆ ಕಾಸ್ಟಲ್ಲಿ ಏನು ಇದೇ ಮಾಡೋದೇ ಇಲ್ಲ sir ನಾವು.
reasonable price.
Absolutely
Okay okay. So ಇದು ಟೈಮಿಂಗ್ಸ್ ಏನು ಸರ್ ತಮ್ಮ hotel?
ಸರ್. ಬೆಳಗ್ಗೆ ಐದೂವರೆ ಐದು ಮುಕ್ಕಾಲು ರೆಡಿ ಇರುತ್ತೆ counter.
Okay
So depends crowd, twelve o'clock, twelve thirty maximum sir.
Okay. ಹಾಂ ಹ್ಞೂ ಹ್ಞೂ Okay. ಬೆಳಿಗ್ಗೆ ಮಾತ್ರನಾ ಮಧ್ಯಾಹ್ನ?
ಇದನ್ನ ಇಲ್ಲ ಸಾಯಂಕಾಲ ಸಾಯಂಕಾಲ ಸೇಮ್ ರಿಪೀಟ್ ಆಗುತ್ತೆ.
ಓಕೆ.
ಬಟ್ ಅಗೇನ್ ರೈಸಲ್ಲಿ ಒಂದು ಸ್ವಲ್ಪ ಚೇಂಜಸ್ ಇರುತ್ತೆ. ಬಟ್ idly ಎರಡನೇಕಾಯಿ ಚಿತ್ರಾನ್ನ ಕಾನ್ಸ್ಟೆಂಟ್ ಆಗಿರುತ್ತೆ.
ಓಕೆ. ಹ್ಞೂ ಹ್ಞೂ ಕಾ ಓಕೆ
ರೈಸು I think ಒಂಚೂರು ಮಿಕ್ಸ್ ಬೇರೆ ಥರ ರೈಸ್ ಮಾಡಿ, ಒಂದ್ಸಲಿ ಕಾರ್ನ್ palav ಇರುತ್ತೆ, ಒಂದ್ಸಲಿ ಗೋಬಿ palav ಮಾಡಿರ್ತೀವಿ.
ಓಕೆ ಓಕೆ ಓಕೆ.
ಸೊ ಆ ಥರ. ಸೊ ಬಟ್ ಅಗೇನ್ ಒಂದು ರೈಸ್, ಹೇರಳೆಕಾಯಿ ಚಿತ್ರಾನ್ನ ಆ್ಯಂಡ್ idly ಕಾನ್ಸ್ಟೆಂಟ್ ಆಗಿ
ಹಾಂ ಓಕೆ ರೈಟ್. ಇದು ಮಧ್ಯಾಹ್ನ ಇರಲ್ಲ ತಮ್ಮಲ್ಲಿ?
ಮಧ್ಯಾಹ್ನ ಇರಲ್ಲ ಸರ್. ಯಾಕಂದರೆ ನಮಗೆ ತಿರ್ಗಾ ಐದು ಗಂಟೆಗೆ ರೆಡಿ ಆಗಬೇಕು ಕೌಂಟರ್.
ಹಾಂ ಹಾಂ ಹಾಂ
ಸೊ ಹಾಗೆ ನಮ್ಗೆ ಇಲ್ಲಿ ಹನ್ನೆರಡುವರೆ ಆಗಿ ಒಂದು ಗಂಟೆ ಕ್ಲೀನಿಂಗ್ ಎಲ್ಲ ಪ್ರೊಸೆಸ್ ಎಲ್ಲ ಮುಗಿಟ್ರೆ ಒನ್ ಅವರ್ ಟೂ ಅವರ್ಸ್ ಆಗಿಬಿಡುತ್ತೆ ನಾವು ಕ್ಲೀನಿಂಗ್ ಪ್ರೊಸೆಸ್ ಎಲ್ಲ ಮುಗಿಸ್ಕೊಂಡು.
ಓಕೆ ಓಕೆ. ಕರೆಕ್ಟ್.
ಸೊ ತಿರ್ಗಾ ಅಲ್ಲಿಂದ ತಂದು ತಿರ್ಗಾ ಚಟ್ನಿಗೆ ಇಡ್ಲಿಗೆ ತಿರ್ಗಾ ಬೆಳಗ್ಗೆ ನಾವೇನು ಉಪಯೋಗಿಸಲ್ಲ.
ಹಾಂ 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 ಸೊ
ಇಲ್ಲ ಮಿಕ್ಕಿದ್ರೆ ಇಲ್ಲೊಂದು ಸ್ಕೂಲ್ ಇದೆ, ಸ್ಕೂಲಿಗೆ ನಾವು ದಾನ ಕೊಟ್ಬಿಡ್ತೀವಿ.
ಓಕೆ
ಇಲ್ಲ ಅಂದ್ರೆ ಇಲ್ಲ ತರಕಾರಿ ದಾನ ಕೊಟ್ಬಿಡ್ತೀವಿ.
okay.
So everything is done again fresh morning.
Fresh. Okay.
ಬೆಳಗ್ಗೆ ಮಿಕ್ಕಿರೋ ಚಟ್ನಿಯಿಂದ ಏನು ಉಪಯೋಗಿಸಲ್ಲ.
ಅದನ್ನು ಒಳಗಡೆ ನೋಡ್ತಾ ಇದ್ದೆ, ಫ್ರಿಜ್ಜೇ ಕಾಣಿಸ್ತಾ ಇರಲಿಲ್ಲ.
ಅದು ಆಕ್ಚುಲಿ ರೀಸೆಂಟ್ ಆಗಿ ತಗೊಂಡಿದ್ದು ಫ್ರಿಡ್ಜ್ ಅದು.
ಓಕೆ, ಹಾಂ ಹಾಂ
ಅದೇನಕ್ಕಂದ್ರೆ ಇವಾಗ ಈ ಕಾರ್ನ್ ಎಲ್ಲ ಇಡಬೇಕಲ್ಲ, ಈ ಕಾರ್ನ್ ಇವಾಗ ಕೆಲವೊಂದ್ಸಲಿ ಮೊಸರನ್ನ ಮಾಡ್ಬೇಕಲ್ಲ, ಮೊಸರು ಹಾಲೆಲ್ಲ ಇಡಬೇಕಲ್ಲ, ಸೊ ಅದಕ್ಕೋಸ್ಕರ ಇರ್ಲಿ ಅಂತ.
ಹೌದು okay right okay right sir. So ಎಷ್ಟು ಬ್ರಾಂಚ್ ಇದೆ ಸರ್ ತಮ್ಮದು ಬ್ಯಾಂಗ್ಳೂರಲ್ಲಿ?
ಸರ್ ಇವಾಗ ಇರೋದು ಎರಡೇ.
ಎರಡು ಬ್ರಾಂಚ್.
ಇವಾಗ ರೀಸೆಂಟಾಗಿ ಒಂದು ಇಲ್ಲಿ ಶುರು ಮಾಡಿದ್ದೀವಿ, ಆ ಗೋಪಾಲನ್ ಮಾಲ್ ಇದೆಯಲ್ಲ, ಅಲ್ಲಿ ಕರೆಕ್ಟಾಗಿ ಕಾರ್ನರಲ್ಲಿ ಇದೆ ಗೋಪಾಲನ್ ಮಾಲ್ ಹತ್ರ.
ಓಕೆ, ಕರೆಕ್ಟಾ? ಓಕೆ ಓಕೆ
ಇದು ಫಸ್ಟ್, ಇದು ಮೇಯ್ನು. ಅಲ್ಲಿ ಇನ್ನೊಬ್ಬ ಫ್ರೆಂಡ್ ಇನ್ನೊಬ್ಬರು ನೋಡ್ಕೊಳ್ತಾ ಇದ್ದಾರೆ.
ಓಕೆ.
ಅಲ್ಲಿ ಬೆಳಗ್ಗೆ ಮೂರು ಗಂಟೆಗೆ ಶುರುವಾಗುತ್ತೆ ಕೌಂಟರ್, ಮೂರು ಗಂಟೆಗೆ ಶುರುವಾಗುತ್ತೆ.
ಓಹೋ ಹೋ, ಓಕೆ. ನಿಮ್ಮ ಪೂರಿ ಮಾಡ್ತೀರಾ ಅಲ್ಲಿ?
ಅಲ್ಲಿ ಪೂರಿನೂ ಮಾಡ್ತೀವಿ
ಓಕೆ. ನಿಮ್ಮ ಈ ಹೋಟೆಲ್ಗೆ ಬರ್ಬೇಕಂದ್ರೆ ಏನು ಸರ್ ಲ್ಯಾಂಡ್ ಮಾರ್ಕ್, ಎಲ್ಲಿ ಬರುತ್ತೆ ತಮ್ಮ ಈ hotel?
Sir. ಇದೆ, ಇದ್ರ ಬಿಟ್ಟರೆ one of the best landmark ಇಲ್ಲಿ ಚಾಮರಾಜಪೇಟೆ ಫುಲ್ ಟ್ಯಾಂಕ್ ಅಂದ್ರೆ opposite to full tank.
Okay
Because ನಿಮ್ಗೆ ಜನ ನೀವು ನಾರ್ಮಲ್ ಆಗಿ liquor shops ಈಸಿಯಾಗಿ ಹುಡುಕೋತಾರೆ.
okay okay. So Indian Oil petrol bunk petrol ಪಕ್ಕ.
Indian oil petrol bunk ಅಂತಾನು ಹೇಳ್ಬೋದು, ಕೇಕ್ ಹೌಸ್ ಪಕ್ಕ ಅಂತಾನು ಹೇಳ್ಬೋದು.
Okay, full tank full tank opposite road.
opposite Cake house ಪಕ್ಕ,
Okay right sir. ಇನ್ನೊಂದ್ಸಲ ಹೇಳ್ಬಿಡಿ ಸರ್ ಅದು ವರ್ಡಲ್ಲಿ.
ಆಪೋಸಿಟ್ ಟು ಫುಲ್ ಟ್ಯಾಂಕ್.
ಹಾಂ ಹಾಂ ಹಾಂ
ಓಕೆನಾ? ಚಾಮರಾಜಪೇಟೆ ಇಂಡಿಯನ್ ಆಯಿಲ್ ಡಯಾಗ್ನಲ್ ಆಗಿದೆ, next to Cake House, Chamarajpet main, four Chamarajpet fourth main, opposite to full tank ಅಂದ್ರೆ ಸರ್ ಎಲ್ಲವೇ ಹುಡ್ಕೊಂಡ್ಬಂದ್ಬಿಡ್ತಾರೆ
ಹಾಂ. Okay okay. Fourth main seventh fourth main seventh cross. Okay okay right sir right sir. Okay ಸರಿ ಸರ್. ಮತ್ತೆ ಕಸ್ಟಮರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಸರ್?
ಸರ್. ಕಸ್ಟಮರ್ಗೆ ಹೇಳ್ತಿಲ್ವ ಸರ್, I mean ಅವ್ರ ಹತ್ರ ನಾವು ಫೀಡ್ಬ್ಯಾಕು ತಗೋತಾ ಇರ್ತೀವಿ. ಸಿ ನಾರ್ಮಲ್ ಆಗಿ we don't want to make them wait, over all customer service ಅಲ್ವಾ.
ಓಕೆ Okay, correct.
ಸೊ ಅದಕ್ಕೆ we try to I mean ನಮ್ಮದು ಕ್ವಾಂಟಿಟಿನಲ್ಲಾಗಲಿ ಕ್ವಾಲಿಟಿನಲ್ಲಾಗಲಿ ನಾವು ಕಾಂಪ್ರಮೈಸ್.
ಹಾಂ, ಹೌದು ಹೌದು.
ಅದೇ ಹೇಳಿದ್ನಲ್ಲ, ಬೆಳಗ್ಗೆ ಸಾಯಂಕಾಲ ಉಪಯೋಗ ನಾವು ಮಾಡೋದೇ ಇಲ್ಲ, ಇದ್ರೆ ದಾನ ಮಾಡಿಬಿಡ್ತೀವಿ ಅವಾಗಲೇ ಸ್ಕೂಲ್ಗೆ ಯಾರು ಬಡವ್ರಿಗೆ.
ಹ್ಞೂ ಹೌದು. ಹಾಂ ಹಾಂ.
So we don't compromise.
okay Right.
So customers we always try to keep them more happy with best food.
ಹಾಂ, okay okay
So ನಾನೇನು I mean extra ನಾನೇನು ಅದನ್ನ ಎಕ್ಸ್ಟ್ರಾ ಓವರ್ ಆಗಿ ಬಿಲ್ಡಪ್ ಕೊಟ್ಟು ಹೇಳೋ ಥರ ಇಲ್ಲ.
ಓಕೆ. Correct. Customer ಕೂಡ ಹೇಳಿದ್ದಾರೆ.
You are the live example.
ಯಾ ಎಕ್ಸಾಕ್ಟ್ಲಿ, ಕಸ್ಟಮರ್ ಕೂಡ ಅದೇ ಅಭಿಪ್ರಾಯ ಹೇಳಿದ್ದಾರೆ.
ನೀವಾಗ ನೀವೇ ನೀವೇ ನಮ್ಗೆ ಇವಾಗ ಆ್ಯಕ್ಚುಲಿ ಒಂದು ಎಕ್ಸ್ಟರ್ನಲ್ ಕಸ್ಟಮರ್ ಥರ ನಾವು.
ಓಕೆ, ನಾ ಎಕ್ಸಾ ಹೌದೌದು.
ಸೊ
ಇಲ್ಲ, ನಾನು ವೈಯಕ್ತಿಕವಾಗಿ ತಿಂದು ನೋಡಿದೆ. ಎಸ್ಪೆಷಲಿ ನನಗೆ idly ಭಾಳ ಇಷ್ಟ ಆಯಿತು.
ಈ ಥರ idly ಹೇಳಿಲ್ವ, ಈ ಥರ soft idli.
ಆಮೇಲೆ Timings ಇಟ್ಕೊಂಡು ಮಾಡಿದ್ದು, ಆಮೇಲೆ ಹಿರಳಿಕಾಯಿ ಚಿತ್ರಾನ್ನ really wonderful, ಭಾಳ ಚೆನ್ನಾಗಿತ್ತು.
Yes, grateful to you sir, ನೀವು ಬಂದಿದ್ದೆ ನಮ್ಗೆ Santhosh.
So right sir, okay, thank you so much sir. So ಹೀಗೆ ಯಶಸ್ವಿಯಾಗಿ ತಮ್ಮ ಅನ್ನ ಸೇವೆ ಮುಂದುವರಿಲಿ.
Thank you so much,
Okay, thank you so much, thanks.
thank you very much sir, thank you.
ನೋಡಿದ್ರಲ್ಲ ಆತ್ಮೀಯರೇ, ಈ ಚಾಮರಾಜಪೇಟೆಯ ಫೋರ್ತ್ ಮೈನ್ ಸೆವೆಂತ್ ಕ್ರಾಸಲ್ಲಿ ಇರುವಂಥ ಈ ಸಿದ್ಧಗಂಗಾ tiffin ಸೆಂಟರ್ನಲ್ಲಿ tiffin ಹೇಗಿದೆ ಅಂತ. ಸೊ ಇಲ್ಲಿ ತಿಂದವರ ಅಭಿಪ್ರಾಯ ಕೂಡ ಕೇಳಿದ್ದೀರಾ. ನೀವು ಈ ಹೋಟೆಲ್ನ ಹುಡ್ಕೋದು ಭಾಳ ಕಷ್ಟ ಏನಾಗಲ್ಲ. ನೀವು ಚಾಮರಾಜಪೇಟೆ ಸರ್ಕಲಿಂದ ಜಿಂಕೆ ಪಾರ್ಕ್ ಕಡೆ ಹೊರಟ್ರೆ so Indian Oil petrol bunk ಬರುತ್ತೆ. ಅಲ್ಲಿ ನೀವು ರೈಟ್ ತಗೊಂಡ್ರೆ ಇಲ್ಲಿ ಫುಲ್ ಟ್ಯಾಂಕ್ ಅಂತ ಒಂದು ಲಿಕ್ಕರ್ ಶಾಪ್ ಇದೆ. ಎಕ್ಸಾಕ್ಟ್ಲಿ ಆ ಲಿಕ್ಕರ್ ಶಾಪ್ ಆಪೋಸಿಟ್ ಇದೆ ಈ ಸಿದ್ಧಗಂಗಾ tiffin ಸೆಂಟರ್. ಸೊ ನೀವು ಕೂಡ ಬನ್ನಿ, ಖಂಡಿತ ಟೇಸ್ಟ್ ಮಾಡಿ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante channel. Thank you so much.